Hi friends, welcome to my YouTube channel. ಇವತ್ತು ನೋಡಿ ನಾನು ಜೋಳದ ಹಿಟ್ಟಿನ ತಾಲಿಪಟ್ಟು ಅಂತಾರೆ, ಅದನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ 2 ಕಪ್ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಅದೇ ಕಪ್ಪಿಂದ 3/4 ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಬೇಸನ್ ಅಂತಾರಲ್ಲ, ಬೇಸನ್ ಆಟ ಅಂತಾರಲ್ಲ, ಅದು ಕಡಲೆ ಹಿಟ್ಟು. ಆಮೇಲೆ ಅದಕ್ಕೆ ಈರುಳ್ಳಿ, ಸಣ್ಣಗೆ ಹಚ್ಚಿದ ಈರುಳ್ಳಿ, ಅಂದರೆ ಕ್ಯಾರೆಟು, ಮತ್ತು ಒಂದು ಸ್ವಲ್ಪ ಕೋಸು, ಸಣ್ಣಗೆ ಹೆಚ್ಚಿದ ಕೋಸು, ಸ್ವಲ್ಪ ಕೊತ್ತಂಬರಿನೂ ಹೆಚ್ಚಿ ಹಾಕಿದ್ದೀನಿ. ಸ್ವಲ್ಪ ನೋಡಿ ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು, ಇದರಿಂದ 1.5 ಸ್ಪೂನು. ಇದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಎಳ್ಳು ಹಾಕಿದ್ದೀನಿ, ಎಳ್ಳು ಹಾಕಿದರೆ ಟೇಸ್ಟ್ ಬರುತ್ತೆ. ಇದು ರೆಡಿಮೇಡ್ ತರಿಸಿದ್ದು. ನೋಡಿ, ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಎಲ್ಲ ಹಿಟ್ಟಿಗೆ ಎಲ್ಲ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಅದು ಮಿಕ್ಸ್ ಮಾಡ್ಕೋಬೇಕು. ನಂತರ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಚಪಾತಿ ಹಿಟ್ಟಿನ ಹದಕ್ಕೆ ಬಂದ್ಬಿಡುತ್ತೆ ಹಿಟ್ಟು. ನೋಡಿ, ಪೂರ್ತಿ ತೆಳುವಾಗಿಯೂ ಕಲಿಸ್ಕೋಬಾರ್ದು, ಸ್ವಲ್ಪ ಮೀಡಿಯಮ್ ಗಟ್ಟಿ ಇರಬೇಕು. ಇದನ್ನು ಒಂದು 10 ಮಿನಿಟ್ಸ್ ಮುಚ್ಚಿಡಬೇಕು. ನಂತರ ಇದನ್ನು ತಾಲಿಪಟ್ಟು ಮಾಡಬೇಕು. ತಾಲಿಪಟ್ಟು ಮಾಡೋಕ್ಕೆ ಒಂದು ಬಟ್ಟೆನ ನೀರಲ್ಲಿ ನೆನೆಸ್ಕೊಂಡಿರಬೇಕು. ಅದನ್ನೇ ಲಟ್ಟಿಸ್ತೀವಲ್ಲ, ಲಟ್ಟಣಿಗೆ ಮಣೆ ಮೇಲೆ, ಚಪಾತಿ ಮಣೆ ಮೇಲೆ ಆ ಬಟ್ಟೆ ಹಾಕಿ ಮೇಲೆ ಹೀಗೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ತಟ್ತಾ ಹೋಗಬೇಕು. ಸ್ವಲ್ಪ ಚೆನ್ನಾಗಿ ನಾವು ಎಷ್ಟು ಬೇಕಷ್ಟು ದಪ್ಪನಾದರೂ ತಟ್ಕೋಬೋದು, ಸ್ವಲ್ಪ ತೆಳುವಾಗಾದರೂ ತಟ್ಕೋಬೋದು. ಚೆನ್ನಾಗಿ ಹಾಕೋಕ್ಕೆ ಬರುತ್ತೆ ಹಂಚ ಮೇಲೆ. ನೋಡಿ, ನಾನು ತಟ್ತಾ ಇದ್ದೀನಿ. ಇದೆಲ್ಲ ತರಕಾರಿ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೀವು ಟ್ರೈ ಮಾಡಿ ನೋಡಿ ಈ ಥರ. ಬೆಳಗ್ಗೆ ಟಿಫನ್ನಿಗೆ, ಮಧ್ಯಾಹ್ನ ಊಟಕ್ಕೂ ಕೂಡ ಕಟ್ಟಿ ಕಳಿಸ್ಬೋದು ಕ್ಯಾರಿಯರ್ಗೆ, ಚೆನ್ನಾಗಿರುತ್ತೆ. ಟಿಫನ್ ಟೈಮ್ ಕೂಡ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ತಾಳಿಪಟ್ಟು ರೆಡಿಯಾಗಿದೆ. ನೋಡಿ, ಈಗ ಹಾಕ್ತೀನಿ. ನೋಡಿ, ಬಟ್ಟೆ ಸಮೇತ ತೊಗೊಂಡು ಹಂಚಿನ ಮೇಲೆ ಹಾಕ್ತೀನಿ.
ನೋಡಿ ಎಷ್ಟು ಬೇಗ ಬಿಟ್ಕೊಳ್ಳುತ್ತೆ ಹಂಚಿಗೆ. ಆಯಿಲ್ ಕೂಡ ಹಚ್ಚಿಲ್ಲ ಇದಕ್ಕೆ, ಅದಕ್ಕೆ ಜಾಸ್ತಿ ಆಯಿಲ್ ಕೂಡ ಹಿಡಿಯಲ್ಲ ಇದಕ್ಕೆ. ನೋಡಿ ಹೀಗೆ ತಟ್ತಾ ಇದ್ದೀನಿ ರೊಟ್ಟಿನ, ತಾಲಿಪೆಟ್ಟು. ಈ ಕಡೆ ಇದೇ ಥರ ರೊಟ್ಟಿ ಅಂತಾರೆ. ನೋಡಿ ಹಂಚ ಮೇಲೆ ಹಾಕಿದ್ದೀನಿ. ನೋಡಿ ಚೆನ್ನಾಗಾಗಿದೆ. ಬೇಕಂದರೆ ನೀವು ಸೊಪ್ಪು ಕೂಡ ಹಾಕ್ಕೋಬೋದು, ನಾನೇನು ಸೊಪ್ಪು ಹಾಕಿಲ್ಲ. ನೀವು ಬೇಕಾದರೆ ಇದಕ್ಕೆ ಸಬ್ಬಸಿಗೆ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಹಾಕ್ಕೋಬೋದು. ಬೇಕಾದರೆ ಕೊಬ್ಬರಿ ತುರಿದು ಕೂಡ ಹಾಕ್ಕೋಬೋದು. ನೋಡಿ ಈಗ ಸುಡ್ತಾ ಇದೆ ರೊಟ್ಟಿ, ತಾಲಿಪೆಟ್ಟು ಸುಡ್ತಾ ಇದೆ ನೋಡಿ. ಸ್ವಲ್ಪ ಆಯಿಲ್ ಹಚ್ತೀನಿ ಮೇಲೆ. ನೋಡಿ ಚೆನ್ನಾಗಿ ಸುಟ್ಟಿದೆ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತೀನಿ ನೋಡಿ. ನೋಡಿ ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಈಗ ಚಟ್ನಿ ಮಾಡ್ತಾಯಿದ್ದೀನಿ. ಚಟ್ನಿಗೆ ಟೊಮಾಟೊ, ಈರುಳ್ಳಿ, ಸ್ವಲ್ಪ ಎಳ್ಳು ಹಾಕ್ಕೊಂಡು ಹುರಿತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಕೂಡ ಹೆಚ್ಚು ಹಾಕ್ಕೋಬೇಕು. ಸ್ವಲ್ಪ ಹುಣಸೆಹಣ್ಣು, ಒಂದೆರಡು ಎಲೆ ಹುಣಸೆಹಣ್ಣು ಅಷ್ಟೇ. ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ಈಗ ಮಿಕ್ಸಿ ಮಾಡಬೇಕು. ನೋಡಿ ಒಂದೆರಡು ನಿಮಿಷದಲ್ಲಿ ಮಿಕ್ಸಿ ಆಗುತ್ತೆ, ಒಂದು ನಿಮಿಷನೇ ಸಾಕು. ಆ ಚಿಕ್ಕ ಜಾರಲ್ಲಿ ಬೇಗನೆ ಆಗಿಬಿಡುತ್ತೆ ಇದು. ಸ್ವಲ್ಪನೇ ಚಟ್ನಿ ಆಗಿರೋದ್ರಿಂದ ಚಿಕ್ಕ ಜಾರಲ್ಲಿ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ರೊಟ್ಟಿ ಜೊತೆಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಹಣ್ಣಾದರೂ ಹಾಕ್ಬೋದು, ಕಾಯಿ ಆದರೂ ಹಾಕ್ಬೋದು. ಬೇಕಾದರೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು, ನಾವು ಹಾಕಿಲ್ಲ. ಹಾಕಿದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೋಡಿ ರೊಟ್ಟಿ ಇನ್ನೊಂದು ನೆಕ್ಸ್ಟು ಇನ್ನೊಂದು ಮಾಡ್ತಾಯಿದ್ದೀನಿ ರೊಟ್ಟಿ. ತಾಲಿಪೆಟ್ಟು ಅಂತಾರೆ ಇದಕ್ಕೆ. ತಾಲಿಪೆಟ್ಟು ಇನ್ನೊಂದು ಮಾಡ್ತಾಯಿದ್ದೀನಿ. ನೋಡಿ ಚೆನ್ನಾಗಿ ಸುಟ್ಟಿದೆ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ತೀನಿ ನೋಡಿ. ಈ ತಾಲಿಪೆಟ್ಟು ಎರಡು ತಿಂದುಬಿಟ್ರೆ ಹೊಟ್ಟೆ ಫುಲ್ಲಾಗಿಬಿಡುತ್ತೆ. ಟಿಫನ್ಗೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರಿ. Thank you very.